ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. Welcome to Jai Kannada YouTube channel. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಅದ್ಭುತವಾದಂತಹ ಐದು ಟೆಕ್ ಗ್ಯಾಜೆಟ್ಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಲಿಸ್ಟಲ್ಲಿ ಫಸ್ಟ್ ಬರೋದು ಪೋರ್ಟ್ರಾನಿಕ್ಸ್ ಅವರ twenty in one cleaning kit. ಈ ಕ್ಲೀನಿಂಗ್ ಕಿಟ್ಟಲ್ಲಿ ನಮಗೆ ಕ್ಲೀನ್ ಮಾಡೋದಕ್ಕೆ ಬೇಕಾಗಿರುವಂತಹ ಟ್ವೆಂಟಿ ಕ್ಲೀನಿಂಗ್ ಎಕ್ಸಸರೀಸು ಈ ಒಂದೇ ಕಿಟ್ಟಲ್ಲಿ ಸಿಗುತ್ತೆ. ಈ ಕ್ಲೀನಿಂಗ್ ಕಿಟ್ಟಲ್ಲಿ ಕ್ಯಾಮ್ರಾವನ್ನು ಕ್ಲೀನ್ ಮಾಡೋದಕ್ಕೆ ಬೇಕಾಗಿರುವಂತಹ ಎಕ್ಸಸರೀಸನ್ನು ಕೊಟ್ಟಿದ್ದಾರೆ. ಇದರ ಜೊತೆಗೆ ನಾವು ಈ ಕಿಟ್ನ ಸಹಾಯದಿಂದ ನಮ್ಮ ಕೀಬೋರ್ಡನ್ನು ಸಹ ಕ್ಲೀನ್ ಮಾಡ್ಬೋದು. ಇದರ ಜೊತೆಗೇನೆ ನಾವು ನಮ್ಮ ಇಯರ್ಫೋನನ್ನು ಸಹ ಕ್ಲೀನ್ ಮಾಡ್ಬೋದು. ನಮಗೆ ಈ ಕ್ಲೀನಿಂಗ್ ಕಿಟ್ಟು ಮೂರು ಕಲರಲ್ಲಿ ಸಿಗುತ್ತೆ, ಬ್ಲ್ಯಾಕ್, ಬ್ಲೂ ಆ್ಯಂಡ್ ವೈಟ್. ನಮಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ನಾವು ಬೈ ಮಾಡ್ಬೋದು. ಹಾಗಾದರೆ ಸ್ನೇಹಿತರೆ, ಈ ಕ್ಲೀನಿಂಗ್ ಕಿಟ್ ಒಳಗಡೆ ಏನೇನಿದೆ, ಕ್ಲೀನಿಂಗ್ ಕಿಟ್ ಒಳಗಡೆ ಕೊಟ್ಟಿರುವಂಥ ಎಕ್ಸಸರೀಸು ಎಷ್ಟು ಮಜಬೂತಾಗಿದೆ ಅಂತ ನಾವು ಈ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ನಮಗೆ ಇಲ್ಲಿ ಕ್ಯಾಮ್ರಾ ಲೆನ್ಸನ್ನು ಕ್ಲೀನ್ ಮಾಡೋದಕ್ಕೆ ಒಂದು ಪುಟ್ಟದಾದಂಥ ವೈಪರು ಜೊತೆಗೆ ಒಂದು ಬ್ರಷ್ ಸಿಗುತ್ತೆ. ಇದನ್ನ ಯೂಸ್ ಮಾಡಿಕೊಂಡು ನಾವು ನಮ್ಮ ಫೋನಿನ ಸ್ಪೀಕರನ್ನು ಕ್ಲೀನ್ ಮಾಡ್ಬೋದು. ಇದರ ಜೊತೆಗೆ ನಮಗೆ ಒಂದು ಲಿಕ್ವಿಡನ್ನು ಕೊಟ್ಟಿರ್ತಾರೆ, ಕ್ಯಾಮ್ರಾ ಲೆನ್ಸನ್ನು ಕ್ಲೀನ್ ಮಾಡ್ಕೋಬೋದು ಇದರ ಮೂಲಕ. ಜೊತೆಗೆ ಇದರ ಹಿಂದ್ಗಡೆ ನೀವು ನೋಡ್ತಾ ಇರ್ಬೋದು ಬ್ರಷ್ ಇದೆ, ಇದನ್ನು ಸಹ ನಾವು ಬಳಸ್ಕೊಂಡು ಡಸ್ಟನ್ನು ಕ್ಲೀನ್ ಮಾಡ್ಬೋದು. ಖಂಡಿತವಾಗ್ಲೂ ಈ ಪ್ರಾಡಕ್ಟ್ನ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ನೀವೇನಾದರೂ ಟೆಕ್ ಪ್ರೇಮಿಯಾಗಿದ್ದರೆ ಖಂಡಿತವಾಗಿಯೂ ಈ ಪ್ರಾಡಕ್ಟನ್ನು ಬೈ ಮಾಡ್ಬೋದು. ಸ್ನೇಹಿತರೆ, ಇದರಲ್ಲಿರುವಂತಹ ಅಷ್ಟು ಐಟಮ್ಸನ್ನು ತೋರಿಸ್ತಾ ಹೋದರೆ ತುಂಬಾ ಟೈಮ್ ಆಗುತ್ತೆ. ಸೊ ಅದಕ್ಕಾಗಿ ನೆಕ್ಸ್ಟ್ ಪ್ರಾಡಕ್ಟ್ಗೆ ನಾವು ಮೂವ್ ಆಗೋಣ. ಸ್ನೇಹಿತರೆ, ಈಗ ನೀವು ನೋಡ್ತಾ ಇರುವಂಥದ್ದು ಆರ್ಚರ್ ಬ್ರ್ಯಾಂಡಿನ ಮೌಸ್ ಪ್ಯಾಡು. ಈ ಮೌಸ್ ಪ್ಯಾಡಲ್ಲಿ ಆರ್ ಜಿ ಬಿ ಲೈಟಿಂಗ್ಸ್ ಇದೆ. ಈ ಮೌಸ್ ಪ್ಯಾಡ್ನ ವಿಶೇಷತೆ ಏನು ಅಂತ ಹೇಳಿದರೆ, ನೀವು ಕಂಟಿನ್ಯೂಸ್ ಆಗಿ ಮೌಸನ್ನು ಆಪ್ರೇಟ್ ಮಾಡ್ತಿದ್ದೀರಿ ಅಂತ ಆದರೆ ಈ ಮೌಸ್ ಪ್ಯಾಡನ್ನು ಬಳಸಿದರೆ ನಿಮಗೆ ರಿಸ್ಟ್ ಪೇನ್ ಬರಲ್ಲ. ಏಕೆ ಅಂತ ಹೇಳಿದರೆ ಇದರಲ್ಲಿ ಸಾಫ್ಟ್ ಮೆಮೊರಿ ಫೋಮ್ ಅನ್ನುವಂಥದ್ದನ್ನು ಯೂಸ್ ಮಾಡಿದ್ದಾರೆ. ಸೊ ಅದಕ್ಕಾಗಿ ನಿಮಗೆ ರಿಸ್ಟ್ ಪೇನ್ ಬರಲ್ಲ. ನೀವು ಯು ಎಸ್ ಬಿ ಕೇಬಲನ್ನು ಕನೆಕ್ಟ್ ಮಾಡಿಕೊಂಡು ನೀವು ಇದನ್ನು ಬಳಸ್ಕೋಬೋದು. ಫಿಫ್ಟೀನ್ ಲೈಟಿಂಗ್ ಮೋಡ್ಸ್ ಇದೆ. ನಿಮಗೆ ಇಷ್ಟವಾದಂತಹ ಲೈಟಿಂಗ್ ಮೋಡ್ಸನ್ನು ಆನ್ ಮಾಡಿಕೊಂಡು ನೀವು ಇದನ್ನು ಬಳಸ್ಬೋದು. ಈ ಪ್ರಾಡಕ್ಟ್ನ ಮತ್ತೊಂದು ವಿಶೇಷತೆ ಏನು ಅಂತ ಹೇಳಿದರೆ, ನಿಮಗೆ ಈ ಪ್ರಾಡಕ್ಟ್ ಮೇಲೆ ಸಿಗುತ್ತೆ ಒಂದು ವರ್ಷದ ವಾರಂಟಿ. ನಿಮಗೆ ಏನಾದರೂ ಈ ಪ್ರಾಡಕ್ಟು ಇಷ್ಟ ಆಯಿತು ಅಂತ ಹೇಳಿದರೆ ನೀವು ಬೈ ಮಾಡ್ಬೋದು. ನಾನು ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ. ಸೊ ಹಾಗಾದರೆ ನೆಕ್ಸ್ಟ್ ಪ್ರಾಡಕ್ಟು ಯಾವುದು ಅಂತ ನಾನು ನಿಮಗೆ ತಿಳಿಸ್ತೀನಿ. ಸ್ನೇಹಿತರೆ, ಈಗ ನಾನು ನಿಮಗೆ ತೋರಿಸ್ತಾ ಇರುವಂತಹ ಪ್ರಾಡಕ್ಟ್ ಬಂದುಬಿಟ್ಟು ಪೋರ್ಷೆ ನೈನ್ ಡಬಲ್ ಒನ್ನ ರೆಪ್ಲಿಕಾ ಮೌಸ್ ಆಗಿದೆ. ಸ್ನೇಹಿತರೆ, ನೀವೇನಾದರೂ ಇಷ್ಟು ದಿವಸ ರೆಗ್ಯುಲರ್ ಮೌಸನ್ನು ಯೂಸ್ ಮಾಡ್ತಾ ಇದ್ದರೆ ಖಂಡಿತವಾಗಿಯೂ ಒಮ್ಮೆ ನೀವು ಈ ಮೌಸನ್ನು ಟ್ರೈ ಮಾಡ್ಬೋದು. ಇದು ನೋಡೋದಕ್ಕೆ same Porsche nine double one ಥರನೇ ಇದೆ. ಇದರ ಕ್ವಾಲಿಟಿನೂ ಸಹ ತುಂಬಾ ಚೆನ್ನಾಗಿದೆ. ಆದರೆ ಒಂದು ವಿಷಯ ಏನು ಅಂತ ಹೇಳಿದ್ರೆ, ಹಿಂದೆ ತೋರಿಸಿದ ಎರಡು ಪ್ರಾಡಕ್ಟ್ಗಿಂತ ಈ ಪ್ರಾಡಕ್ಟ್ನ ರೇಟು ಜಾಸ್ತಿ, ನಿಮಗೆ ಒಂದು ಸಾವಿರದ ಮೇಲೆ ಆಗುತ್ತೆ. ನಿಮಗೆ ಪ್ರಾಡಕ್ಟ್ ಇಷ್ಟ ಆಯಿತು ಅಂದರೆ ನೀವು ರೇಟ್ನ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಂತ ಗೊತ್ತು. ಹಾಗಾದರೆ ನಾವು ನೆಕ್ಸ್ಟ್ ಪ್ರಾಡಕ್ಟ್ ಯಾವುದು ಅಂತ ನೋಡೋಣ. ಈಗ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು Night bed lamp. ಇದು ರ್ಯಾಬಿಟ್ ಶೇಪಲ್ಲಿದೆ. ನಿಮಗೆ ತ್ರೀ ಲೆವೆಲ್ ಲೈಟಿಂಗ್ ಬ್ರೈಟ್ನೆಸ್ಸನ್ನು ಅಡ್ಜಸ್ಟ್ ಮಾಡ್ಕೊಳ್ಳುವಂತಹ ಫೆಸಿಲಿಟಿ ಇದರಲ್ಲಿ ಸಿಗುತ್ತೆ. ಈ ಪ್ರಾಡಕ್ಟನ್ನು ನೀವು ನಿಮಗೋಸ್ಕರ ಅಥವಾ ನಿಮ್ಮ ಮಕ್ಕಳಿಗೋಸ್ಕರ ಆದರೂ ಬೈ ಮಾಡ್ಬೋದು. ನೋಡೋದಕ್ಕೆ ತುಂಬಾ ಕ್ಯೂಟ್ ಆಗಿದೆ, ಜೊತೆಗೆ ಇದರ ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದೆ. ಲಾಸ್ಟ್ ಬಟ್ not least, ಈಗ ನಾನು ನಿಮಗೆ ತೋರಿಸ್ತಾ ಇರುವಂತಹ ಪ್ರಾಡಕ್ಟ್ ಬಂದ್ಬಿಟ್ಟು ಆಮ್ರೆನ್ ಬ್ರ್ಯಾಂಡಿನ ವೈರ್ಲೆಸ್ ಚಾರ್ಜರ್. ಇದು ಕೇವಲ ವೈರ್ಲೆಸ್ ಚಾರ್ಜರ್ ಮಾತ್ರ ಅಲ್ಲ ಸ್ನೇಹಿತರೆ, ಇದರ ಹಿಂದ್ಗಡೆ ನಿಮಗೆ ಎಲ್ ಇ ಡಿ ಟಾರ್ಚ್ ಸಿಗುತ್ತೆ, ಜೊತೆಗೆ ಕ್ಲಾಕ್ ಇದೆ. ನೀವು ಟೈಮನ್ನು ನೋಡ್ಬೋದು, ಜೊತೆಗೆ ಅಲಾರಾಮನ್ನು ಕೂಡ ಇಟ್ಕೋಬೋದು. ಟೆಕ್ ಗ್ಯಾಜೆಟ್ಸ್ಗಳನ್ನು ಇಷ್ಟಪಡೋರಿಗೆ ಖಂಡಿತವಾಗಿಯೂ ನಾನು ಇವತ್ತು ತೋರಿಸಿರುವಂಥ ಐದು ಪ್ರಾಡಕ್ಟ್ಗಳು ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆದರೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಹೆಚ್ಚಿನದಾದಂತಹ ಗ್ಯಾಜೆಟ್ಸ್ಗಳ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ನಿಮಗೇನಾದರೂ ಈ ಪ್ರಾಡಕ್ಟ್ಗಳು ಇಷ್ಟ ಆದರೆ ಖಂಡಿತವಾಗಿಯೂ ನೀವು ಅದನ್ನು ಬೈ ಮಾಡ್ಬೋದು. ನಾನು ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಸಿಗೋಣ ಮತ್ತೊಂದು ಹೊಸ ವಿಡಿಯೋ ಮೂಲಕ. ಅಲ್ಲಿ ತನಕ ಟೇಕ್ ಕೇರ್. ಧನ್ಯವಾದ ಸ್ನೇಹಿತರೆ.